ಎಲ್ಲರಿಗೂ ನಮಸ್ತೆ. ಶ್ರೀ ಕಲ್ಕಿ ಗುರುಕುಲಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ನಾವು ಶ್ರೀ ಕಲ್ಕಿ ಹತ್ರ ಪ್ರಾರ್ಥನೆ ಮಾಡಿ ಈ ಒಂದು ಗುರುಕುಲವನ್ನ ಶುರು ಮಾಡೋಣ.
ಓಂ ಸಚಿದಾನಂದ ಪರಬ್ರಹ್ಮ ಪುರುಷೋತ್ತಮ ಪರಮಾತ್ಮ ಶ್ರೀ ಕಲ್ಕಿ ಭಗವತಿ ಸಮೇತ ಶ್ರೀ ಕಲ್ಕಿ ಭಗವತೆ ನಮಃ. ಓಂ.
ಪ್ರಪಂಚಾದ್ಯಂತ ಇವತ್ತು ಸಾವಿರಾರು ಭಕ್ತರಿಗೆ ಶ್ರೀ ಕಲ್ಕಿ ತಮ್ಮ ಪವಾಡಗಳನ್ನ ಪ್ರತಿದಿನ ಕೊಡ್ತಾ ಬರ್ತಾ ಇದ್ದಾರೆ. ಅಂತ ಒಂದು ಪವಾಡ ಈಗ ನಾವು ನೋಡಕ್ಕೆ ಹೋಗೋಣ. ಆದ್ರೆ ಶ್ರೀ ಭಗವಾನ್ ಹೇಳ್ತಾರೆ, ಈ ಎಲ್ಲ ಪವಾಡಗಳು ಕೂಡ ಯಾವ ಒಂದು ಸಿದ್ಧಾಂತಗಳನ್ನ ಉಲ್ಲಂಘಿಸುತ್ತಿಲ್ಲ, ಆದ್ರೆ ಈ ಎಲ್ಲ ಪವಾಡಗಳು ಒಂದು ಉನ್ನತ ಸಿದ್ಧಾಂತವನ್ನ ಅನುಸರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ಪವಾಡಗಳ ಉದ್ದೇಶ ಏನಂತಂದ್ರೆ, ಯಾವಾಗ ನಮಗೆ ಈ ಪವಾಡಗಳನ್ನ ನಾವು ಅನುಭವಿಸ್ತೀವೋ, ನಾವು ಮನಸ್ಸಿನ ಹಿಡಿತದಿಂದ ನಾವು ಹೊರಗಡೆ ಬರಕ್ಕೆ ಸಾಧ್ಯ ಆಗತ್ತೆ. ಈಗ ಒಂದು ಪವಾಡ ನೋಡೋಣ. ಇದು ನಡೆದಿದ್ದು ಮಧುರೈಯಲ್ಲಿ ಒಬ್ಬ ಭಕ್ತರ ಮನೆಯಲ್ಲಿ, ತಮಿಳುನಾಡುದಲ್ಲಿ. ಈಗ ಒಂದು ಪವಾಡ ನೋಡೋಣ. ಶ್ರೀಮೂರ್ತಿಯಿಂದ ಕುಂಕುಮವ ಸುರಿತಾ ಇರುವಂತ ಒಂದು ಪವಾಡ ಈಗ ವಿಡಿಯೋ ನೋಡೋಣ. ಈ ಪವಾಡ ನೋಡಿದ ನಂತರ ಮತ್ತೆ ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ. A minute with Shri Bhagwan.
What happens to our memories after enlightenment?
Not use the word memory, because it is no memory, you know. It is just the living, the act of living, you know, how the body is designed to function. But you can say the program is in the D N A. You can call it as a D N A memory, not a psychological memory.
Physical it is. But this is only for the uh, early people, no? The three thousand I'm talking about. It's like starting the motor. Once this is started, you do not need a samskar shuddhi, you need nothing in fact. It's going to be that fast and that easy. That is why I often refer to these people as the warriors who are going through all these difficult uh, things. It's not required in the future.
ಇಲ್ಲಿ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ ಶ್ರೀ ಭಗವಾನರ ಹತ್ರ. ಮುಕ್ತಿ ಹೊಂದಿದ ನಂತರ ನಮ್ಮ ಎಲ್ಲ ಜ್ಞಾಪಕಗಳು ಅಂದ್ರೆ ನಮ್ಮ ಮೆಮೊರೀಸು ಏನಾಗತ್ತೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. What happens to our memories after enlightenment ಅಂತ ಹೇಳಿ ಕೇಳ್ತಾ ಇದ್ದಾರೆ. ಇಲ್ಲಿ ಭಗವಾನ್ ಹೇಳ್ತಾ ಇದ್ದಾರೆ, ನೀವು ಮುಕ್ತಿ ಹೊಂದಿದ ನಂತರ ನಿಮ್ಮ ಜ್ಞಾಪಕಗಳನ್ನ ನೀವು ಉಪಯೋಗಿಸ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಅದು ಇನ್ಮೇಲೆ ಅದು ಜ್ಞಾಪಕಗಳು ಅಂತ ಹೇಳಿ ಹೇಳಕ್ಕಾಗಲ್ಲ. ಸೊ ಈ ಶರೀರ ಅನ್ನೋದು ಹೇಗೆ ಡಿಸೈನ್ ಆಗಿದೆ ಅಂದ್ರೆ ಅದು ಡಿ ಎನ್ ಎಲ್ಲಿ ಪ್ರೋಗ್ರಾಮ್ ಆಗ್ಬಿಟ್ಟಿದೆ. ಈ ಎಲ್ಲವನ್ನ ಮೆಮೊರೀಸ್ ಎಲ್ಲ ಡಿ ಎನ್ ಎಲ್ ಇದೆ. ಸೊ ಇದನ್ನ ನಾವೇನಂತ ಕರಿಬಹುದು? ಡಿ ಎನ್ ಎ ಮೆಮೊರಿ ಅಂತ ಕರಿಬಹುದು ಅಷ್ಟೇ ವಿನಃ ಮಾನಸಿಕ ಜ್ಞಾಪಕಗಳು, ಸೈಕಾಲಜಿಕಲ್ ಮೆಮೊರಿ ಅಂತ ನಾವು ಕರೆಯೋಕ್ಕಾಗೋದಿಲ್ಲ. ಇದು ಹೇಗೆ ಅಂತಂದ್ರೆ, ಸಪೋಸ್ ಒಂದು ಮೋಟಾರ್ ಸ್ಟಾರ್ಟ್ ಆಗಿದೆ ಅಂತ ಅನ್ಕೊಳ್ಳಿ. ಸ್ಟಾರ್ಟ್ ಆದ ನಂತರ ಆಮೇಲೆ ಅದು ನೀವೇನು ಮಾಡೋಕ್ಕಾಗಲ್ಲ. ಈ ಮೋಟಾರ್ ಅಂದ್ರೆ ಯಾವುದು? ಈ ಎಂಬತ್ತು ಸಾವಿರ ಜನ. ಯಾವಾಗ ಎಂಬತ್ತು ಸಾವಿರ ಜನ ಮುಕ್ತರಾಗ್ತಾರೋ ಅದಾದ ನಂತರ ಆ ಮನಸ್ಸಿನ ಒಂದು ಹಿಡಿತ ಇರೋದಿಲ್ಲ. ಆವಾಗ ನಿಮಗೆ ಆ ಸಂಸ್ಕಾರ ಶುದ್ಧಿ ಅನ್ನೋದು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಎಲ್ಲ ಫಾಸ್ಟ್ ಆಗಿ ಆಗೋಗುತ್ತೆ. ಸೊ ಇವರೆಲ್ಲರೂ ಕೂಡ ನ್ಯಾಚುರಲ್ ಆಗಿ ವಾರಿಯರ್ಸ್ ಆಗ್ಬಿಡ್ತಾರೆ. ಜೀವನದ ಬಗ್ಗೆ ಯಾವ ಒಂದು ಭಯ ಅನ್ನೋದು ಇರೋದಿಲ್ಲ. ಸೊ ಇದ್ಯಾವುದು ಬೇಕಾಗೇ ಇಲ್ಲ, ಆ ಮೆಮೊರಿ ಅನ್ನೋದು ಬೇಕಾಗಿಲ್ಲ, ಅವಶ್ಯಕತೆ ಇರೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದು ಈ ಜ್ಞಾನದ ಒಂದು ಅರ್ಥ. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, timeless insights.
Nothing can exist by itself. Anything can exist only in relationship with the other. Sri Bhagwan.
ಇಲ್ಲಿ ಶ್ರೀ ಭಗವಾನ್ ಹೇಳ್ತಾ ಇದ್ದಾರೆ, ಈ ಭೂಲೋಕದಲ್ಲಿ ಯಾವುದು ಕೂಡ ತನ್ನಂತಾನೇ ಅದು ಉಳಿತಾ ಇಲ್ಲ. ಪ್ರತಿಯೊಂದು ಉಳಿವಿಗೂ ಕೂಡ ಎಲ್ಲ ಎಕ್ಸಿಸ್ಟೆನ್ಸ್ ಕೂಡ ಯಾವುದ್ರ ಜೊತೆ ಸಂಬಂಧಪಟ್ಟಿದೆ ಅಂದ್ರೆ ನಮ್ಮ ಬಾಂಧವ್ಯಗಳ ಜೊತೆಗೆ ಸಂಬಂಧಪಟ್ಟಿದೆ. ಈ ಭೂಲೋಕದಲ್ಲಿ, ವಿಶ್ವದಲ್ಲಿ ಪ್ರತಿಯೊಂದು ಪ್ರತಿಯೊಂದಕ್ಕೂ ಕನೆಕ್ಟ್ ಆಗಿದೆ. ಅದಕ್ಕೆ ನಾವು ಯಾವುದೊಂದು ಕೂಡ ಸಪ್ರೇಟ್ ಆಗಿ ನಾನೇ ಬದುಕಿದ್ದೀನಿ, ನಾನ್ ನನ್ನ ಹಂಗಿರ್ತೀನಿ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ಹೇಳ್ತಾರೆ, so nothing can exist by itself ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ, ಪಕ್ಷಿಗಳಿದೆ, ಪಕ್ಷಿಗಳು ಅವ್ರ ಮಾತ್ರ, ಪಕ್ಷಿಗಳು ಮಾತ್ರ ಇರಕ್ ಸಾಧ್ಯನಾ? ಇಲ್ಲ. ಅದಕ್ಕೆ ಕಾಡು ಬೇಕು, ಮರ ಬೇಕು, ಸಮುದ್ರ ಬೇಕು, ಅದರ ಉಳಿವಿಗೆ ಇದೆಲ್ಲ ಬೇಕು. ಹೇಗೆ ನಾನ್ ಮಾತ್ರ ಬದುಕ್ತೀನಿ ಅಂತ ಹೇಳಕ್ ಸಾಧ್ಯ? How can anyone or anything can exist alone? ಆಗಲ್ಲ. ಅದೇ ರೀತಿಯಲ್ಲಿ ಮನುಷ್ಯರು ಕೂಡ ನೋಡಿ, ಮನುಷ್ಯರು ಕೂಡ ಅವ್ರು ಮಾತ್ರ ಬದುಕಕ್ಕಾಗತ್ತಾ? ಇಲ್ಲ. ಅವ್ರಿಗೆ ಒಂದು ಸರ್ವೆಂಟ್ ಬೇಕು, ಒಂದು ಕಾರ್ಪೆಂಟರ್ ಬೇಕು, ಹಾಲ್ ಕೊಡೋನು ಬೇಕು, ಡ್ರೈವರ್ ಬೇಕು, ಬಂಧು ಬಳಗ ಬೇಕು, ಅಕ್ಕಪಕ್ಕದ ಮನೆಯವ್ರು ಬೇಕು. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡ್ರೆ ನಾನೊಬ್ಳೇ ಈ ಭೂಲೋಕದಲ್ಲಿ ಬದುಕಕ್ಕಾಗಲ್ಲ, ನನಗೆಲ್ಲಾರೂ ಬೇಕು ಅಂತ ಯಾವ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೋ ನಮಗೆ, ನಾವು ಬೇರೆಯವ್ರ ಮೇಲೆ ಒಂದು ಕೃತಜ್ಞತೆ ಅನ್ನೋದು ನಮಗೆ ಅವ್ರ ಮೇಲೆ ಇರುತ್ತೆ. ಸೊ ನಾವ್ ಎಲ್ಲವನ್ನ ಮರ್ಯಾದೆಯನ್ನು ಕೊಡ್ತೀವಿ, we respect everything ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದು ಈ ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ವಿಡಿಯೋ ನೋಡೋಣ, ಶ್ರೀ ಭಗವಾನ್ಸ್ ಕೋಟ್ಸ್. ಇಲ್ಲಿ ಶ್ರೀ ಭಗವಾನ್ ಹೇಳ್ತಾ ಇದ್ದಾರೆ, attachment is always centred on the me ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಬಾಂಧವ್ಯದಲ್ಲಿ ಈ ಅಟ್ಯಾಚ್ಮೆಂಟ್ ಅನ್ನೋದು, ಈ ಒಲವು ಅನ್ನೋದು ಅದು ನಾನು ಅನ್ನೋ ಕೇಂದ್ರೀಕೃತವಾಗಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ನನ್ನಲ್ಲಿ ಆ ಕೇಂದ್ರೀಕೃತವಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಇದು ಅರ್ಥ ಏನು ಅಂತಂದ್ರೆ ಒಂದು ಉದಾಹರಣೆಯಿಂದ ಅರ್ಥ ಮಾಡ್ಕೊಳ್ಳೋಣ. ಇದು ನಿಜವಾದ ನಡೆದದ್ದೊಂದು ಉದಾಹರಣೆ. ಒಬ್ಬ ಹುಡುಗ ಇದ್ದಾನೆ. ಈ ಹುಡುಗ ಬಂದು ಒಂದು ಹುಡುಗಿಯನ್ನ ತುಂಬಾ ಡೀಪ್ ಆಗಿ ಲವ್ ಮಾಡ್ತಾ ಇದ್ದಾನೆ. ಇದು ರಿಯಲ್ ಆಗಿ ನಡೆದಿದ್ದು. ಸೊ ಒಂದು ದಿನ ಆ ಹುಡುಗಿ ಆ ಹುಡುಗನ್ಗೆ ಫೋನ್ ಮಾಡಿದ್ಲು. ನೋಡು, ನಾನ್ ತುಂಬಾ ಸಾರಿ, ನಾನು ಅನ್ಕೊಳ್ತಾ ಇದ್ದೆ ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ ಅಂತ, ಆಕ್ಚುಲಿ ನಿನ್ನ ಮೇಲೆ ಪ್ರೀತಿ ಇಲ್ಲ, ನಾನು ಇನ್ನೊಂದು ಹುಡುಗನ್ನ ಪ್ರೀತಿಸ್ತಾ ಇದ್ದೀನಿ, ನಾನು ಇನ್ಮೇಲೆ ಇನ್ನ ನಿನ್ ಜೊತೆ ಸಂಪರ್ಕ ಇರಲ್ಲ ಅಂತ ಹೇಳಿ ಹೇಳ್ಬಿಡ್ತಾಳೆ ಆ ಹುಡುಗಿ. ಆಗ ಏನಾಗತ್ತೆ, ಇದೆಲ್ಲ ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ಆಯ್ತು. ಈ ತರ ಅವರಿಬ್ರು ಮಾತಾಡ್ಕೊಳ್ತಾರೆ. ನೆಕ್ಸ್ಟ್ ಏನಾಗತ್ತೆ ಅಂದ್ರೆ, ಸ್ವಲ್ಪ ದಿನ ಆದ ನಂತರ ಈ ಹುಡುಗ ಬಂದ್ಬಿಟ್ಟು ಆ ಹುಡುಗಿಯನ್ನ ಅದೇ ರೈಲ್ವೆ ಸ್ಟೇಷನ್ ಅಲ್ಲಿ ಅವಳನ್ನ ಚುಚ್ಬಿಡ್ತಾನೆ ಚಾಕುವಲ್ಲಿ ಹೊಟ್ಟೆಗೆ. ಸೊ ಏನಾಗೋಗುತ್ತೆ, ಹೊಟ್ಟೆಲಿ ಚುಚ್ಚಿದ ತಕ್ಷಣ ಹುಡುಗಿಗೆ ಸ್ಪೈನಲ್ ಕಾರ್ಡ್ ಅಲ್ಲಿ ಅದು ಏಟ್ ಬಿದ್ದು ಅವಳು ಹನ್ನೊಂದು ವರ್ಷ ಹಾಸಿಗೆ ಹಿಡಿತಾಳೆ. ಕಂಪ್ಲೀಟ್ಲಿ ಅವಳು ಪ್ಯಾರಲೈಸ್ ಆಗ್ಬಿಡ್ತಾಳೆ. ಸೊ ಇವನಿಗೆ, ಈ ಹುಡುಗಿಗೆ ಇವನ ಮೇಲೆ ಫುಲ್ ದ್ವೇಷ ಇರುತ್ತೆ, ನನ್ನ ಜೀವನ ಈ ತರ ಹಾಳು ಮಾಡ್ದ ಅಂತ. ಈ ಹುಡುಗ ಕೂಡ ಜೈಲ್ಗೆ ಹೋಗ್ತಾನೆ. ಜೈಲ್ಗೆ ಹೋಗಿ ಸ್ವಲ್ಪ ವರ್ಷಗಳು ಜೈಲಲ್ಲಿ ಇದ್ದು ಆಮೇಲೆ ಬೇಲಿಂದ ಹೊರಗಡೆ ಬರ್ತಾನೆ. ಅವನು ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾನೆ. ಆವಾಗ ಅವನಿಗೆ ತಿಳಿಯತ್ತೆ ಏನಂತಂದ್ರೆ, ನಿಜವಾಗ್ಲೂ ನಾನು ಆ ಹುಡುಗಿನ ಪ್ರೀತಿಸೇ ಇಲ್ಲ, ಬರೀ ಆ ಬಾಂಧವ್ಯದಲ್ಲಿ ಅಟ್ಯಾಚ್ಮೆಂಟ್ ಇತ್ತು ಅಂತ ಗೊತ್ತಾಯ್ತು. ಸಪೋಸ್ ಈಗ ಆ ಹುಡುಗ ಏನಾದ್ರೂ ಈ ಹುಡುಗಿನ ಪ್ರೀತಿಸಿದ್ರೆ, ನಿಜವಾಗ್ಲೂ ಆ ಪ್ರೀತಿ ಅನ್ನೋದು ಇದ್ದಿದ್ರೆ ಖಂಡಿತ ಇನ್ನೊಂದು ಇವನ್ಕಿಂತ ಇನ್ನೊಂದು ಹುಡುಗ ಬೆಟರ್ ಆಗಿ ಸಿಗ್ದ ಆ ಹುಡುಗಿಗೆ ಅಲ್ವಾ, ಅವನಿನ್ನೂ ಹ್ಯಾಪಿ ಇರ್ಬೇಕಿತ್ತು. ಯಾಕೆ ಅವನು ಸಾಯ್ಸಕ್ ಹೋದ? ಅಲ್ಲಿ ಏನಿತ್ತು? ಅಲ್ಲಿ ಪ್ರೀತಿ ಇತ್ತ, ಅಟ್ಯಾಚ್ಮೆಂಟ್ ಇತ್ತ? ಅಲ್ಲಿ ಪ್ರೀತಿ ಇರ್ಲಿಲ್ಲ, ಬರೀ ಅಟ್ಯಾಚ್ಮೆಂಟ್ ಇತ್ತು ಅಷ್ಟೇ. ಅಲ್ಲಿ ಮೋಹ ಮಾತ್ರನೇ ಇತ್ತು. ಅಲ್ಲಿ ನಿಜವಾಗ್ಲೂ ಆ ಒಂದು ಪ್ರೀತಿ ಇಲ್ಲದೆ ಇರೋದ್ರಿಂದಾನೇ ಆ ಹುಡುಗಿಯನ್ನ ಡ್ಯಾಮೇಜ್ ಮಾಡ್ಬಿಡ್ತು. ಸೊ ಇಲ್ಲಿ ಆ ಮೋಹದ ಹತ್ರ ಏನಿತ್ತು? ಆ ಮೋಹದಲ್ಲಿ ನಾನು ಇಂಪಾರ್ಟೆಂಟ್ ಇತ್ತು, ಎಲ್ಲವೂ ಕೂಡ ನಮ್ಮ ಮೇಲೆ ಕೇಂದ್ರೀಕೃತವಾಗಿತ್ತು. ಅಲ್ಲಿ ನಾನು ಅನ್ನೋದು ಇಲ್ಲದೆ ಇದ್ದಿದ್ರೆ ನಿಜವಾಗ್ಲೂ ಅಲ್ಲಿ ಪ್ರೀತಿಯಾಗಿ ಇರ್ತಿತ್ತು. ಸೊ ಅದಕ್ಕೆ ಭಗವಾನ್ ಹೇಳ್ತಿದ್ದಾರೆ, ಈ ಅಟ್ಯಾಚ್ಮೆಂಟ್ ಅಲ್ಲಿ, ಈ ಮೋಹದಲ್ಲಿ ಯಾವಾಗ್ಲೂ ನಾನು ಇಂಪಾರ್ಟೆಂಟು ಅನ್ನೋದಿರುತ್ತೆ, ಎಲ್ಲ ನಮ್ಮ ಮೇಲೆ ಕೇಂದ್ರೀಕೃತವಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ attachment is always centred on the me ಅಂತ ಹೇಳಿ ಇಲ್ಲಿ ಈ ಜ್ಞಾನದಲ್ಲಿ ಹೇಳ್ತಾ ಇದ್ದಾರೆ. ಸೊ ಇದೇ ಟೀಚಿಂಗ್ ವಿಡಿಯೋದಲ್ಲಿ ಇನ್ನೊಂದು ಜ್ಞಾನ ನೋಡೋಣ. Another cause for suffering is labelling. It moves you from the present ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ದುಃಖಕ್ಕೆ ಕಾರಣ ಇನ್ನೊಂದು ಯಾವುದು ಅಂತಂದ್ರೆ ನಾವು ಲೇಬಲ್ ಮಾಡೋದು, ಅಂದ್ರೆ ಮುದ್ರೆ ಹಾಕೋದು. ಇವತ್ತು ನಾವು ಜನರ ಜೊತೆಗೆ ಮಾತಾಡ್ತಾ ಇರ್ತೀವಿ ಅಲ್ವಾ? ಮಾತಾಡಿದ ನಂತರ ನಾವು ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತೀವಿ. ತೀರ್ಮಾನಕ್ಕೆ ಬಂದ್ಬಿಟ್ಟು ಈ ವ್ಯಕ್ತಿ ಇಷ್ಟೇ, ಈ ವ್ಯಕ್ತಿ ಕೋಪಿಷ್ಟ, ಈ ವ್ಯಕ್ತಿ ಬಹಳ ಅನ್ಯಾಯ ಮಾಡ್ತಾನೆ ಅಂತ ಒಂದು ಮುದ್ರೆ ಹಾಕ್ಬಿಡ್ತೀವಿ, ಲೇಬಲ್ ಹಾಕ್ಬಿಡ್ತೀವಿ. ಒಂದು ಸಾರಿ ನಾವು ಮುದ್ರೆ ಹಾಕಿದ ನಂತರ, ಲೇಬಲ್ ಮಾಡಿದ ನಂತರ, ಅದು ನಿಮ್ಮ ಕೊಲೀಗ್ ಆಗಿರಬಹುದು, ಯಾರೇ ಆಗಿರಬಹುದು. ಸಪೋಸ್ ಅವ್ರು ಏನಾದ್ರೂ ಸಜೆಷನ್ಸ್ ಕೊಟ್ರು ಅಂತ ಅನ್ಕೊಳ್ಳಿ, ಅವರಲ್ಲಿ ಅವ್ರ ಮೇಲೆ ಮುದ್ರೆ ಏನಿತ್ತು, ತುಂಬಾ ಇಂಜಸ್ಟಿಸ್, ಅನ್ಯಾಯ ಮಾಡ್ತಾರೆ ಅಂತ ಒಂದು ಮುದ್ರೆ ಇತ್ತು. ನಾಳೆ ಅವ್ರೇನಾದ್ರೂ ಸಜೆಷನ್ ಕೊಟ್ರು ಅಂತಂದ್ರೆ ನೀವು ಆ ಸಜೆಷನ್ ತಗೊಳಕ್ಕಾಗತ್ತಾ? ತಗೊಳಕ್ಕಾಗಲ್ಲ. ಯಾವಾಗ ಆ ಸಜೆಷನ್ ತಗೊಳ್ತೀವಿ ಅಂದ್ರೆ ಯಾವ ಐಡಿಯಾದಿಂದ ಬರ್ತೀವಿ ನಾವು? ಅವನಿಗೆ ಆಲ್ರೆಡಿ ಒಂದು ಮುದ್ರೆ ಕೊಟ್ಟಿದ್ವಲ್ಲ, ಅವನು ಅನ್ಯಾಯ ಮಾಡ್ತಾನೆ ಅಂತ, ಆ ಮುದ್ರೆಯಿಂದ ನಾವು ನೋಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಇದೇ ರೀತಿಯಲ್ಲಿ ಎಲ್ಲ ಬಾಂಧವ್ಯದಲ್ಲಿ ಕೂಡ ನಾವು ಮುದ್ರೆಗಳು ಹಾಕ್ತೀವಿ. ಆ ಮುದ್ರೆ ಹಾಕಿದ ನಂತರ ಅವನನ್ನ ಅದೇ ಕಣ್ಣೋಟದಿಂದ ನೋಡ್ತಾ ಬರ್ತೀವಿ. ಸಪೋಸ್ ಹೆಂಡತಿ ಇದ್ದಾರೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಅಳ್ತಾನೇ ಇರ್ತಾರೆ, ಇಲ್ಲ ಏನೋ ಒಂದು ಹೇಳ್ತಿರ್ತಾರೆ. ಸೊ ಗಂಡ ಯಾವ ಮುದ್ರೆ ಹಾಕ್ತಾನೆ? ಅಬ್ಬಾ ಇವಳು ತುಂಬಾ ಸಿಲ್ಲಿ, ಎಲ್ಲದಕ್ಕೂ ಚಿಕ್ಕ ಚಿಕ್ಕ ವಿಷಯಕ್ಕೆ ದೊಡ್ಡದು ಮಾಡ್ತಾಳೆ ಅಂತ ಹೇಳಿ ಹೇಳ್ತೀವಿ. ನೆಕ್ಸ್ಟ್ ಟೈಮ್ ಬಂದು ಅವ್ರು ಏನಾದ್ರೂ ಕೇಳಿದ್ರೆ, ಏನಾದ್ರೂ ಮಾತಾಡ್ಬೇಕಂದ್ರು ನೀವು ಇಗ್ನೋರ್ ಮಾಡ್ತೀರಾ. ಎಲ್ಲರ ಹತ್ರ ಅವ್ರ ಹತ್ರ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಅಯ್ಯೋ ಅವಳಿಗೆ ಮೆಚುರಿಟಿನೇ ಇಲ್ಲ, ಅವಳು ಇಷ್ಟೇ ಅಂತ ಹೇಳಿ ನಿಮ್ಮ ವೈಫ್ ಬಗ್ಗೆ ನಾವು ಮಾತಾಡ್ತೀವಿ. ಈ ರೀತಿ ನಾವು ಎಲ್ಲರಿಗೂ ಎಲ್ಲರ ಮೇಲೆ ನಾವು ಒಂದು ಈ ಮುದ್ರೆಗಳನ್ನ ಲೇಬಲ್ ಮಾಡ್ತಾನೇ ಇರ್ತೀವಿ. ಆಕ್ಚುಲಿ ನೋಡ್ಬೇಕಂದ್ರೆ ಯಾವಾಗ ನಾವು ಈ ಮುದ್ರೆಯನ್ನ ಹಾಕ್ಬಿಟ್ಟಿದೀವೋ ಆಮೇಲಿಂದ ಏನ್ ಮಾಡ್ತೀವಿ, ಆ ವ್ಯಕ್ತಿ ಜೊತೆಗೆ ನಾವು ಸಂಪರ್ಕ ಇರೋದಿಲ್ಲ, ಆ ಮುದ್ರೆಯ ಜೊತೆಗೆ ನಮ್ಗೆ ಸಂಕರ್ ಸಂಪರ್ಕ ಅನ್ನೋದಿರುತ್ತೆ. ಯಾವೆಲ್ಲ ಯಾವಾಗೆಲ್ಲ ನಾವು ಮುದ್ರೆಯನ್ನ ಹಾಕ್ತಾ ಇರ್ತೀವೋ ಏನಾಗತ್ತೆ, ಆವಾಗ ನಾವು ಪ್ರೆಸೆಂಟ್ ಅಲ್ಲಿ ಇರೋದಿಲ್ಲ, ನಾವು ಫ್ಯೂಚರ್ಗೆ ಹೋಗ್ಬಿಡ್ತೀವಿ. ಅದು ಮಾತ್ರ ಅಲ್ಲ, ಆ ವ್ಯಕ್ತಿ ಜೊತೆಗೆ ನಮ್ಗೆ ಸಂಪರ್ಕ ಇರಲ್ಲ ವಿನಃ ಆ ಒಂದು ಲೇಬಲ್ ಜೊತೆಗೆ, ಆ ಮುದ್ರೆ ಜೊತೆಗೆ ಸಂಪರ್ಕ ಇರುತ್ತೆ. ಸೊ ನೆಕ್ಸ್ಟ್ ಟೈಮ್ ಇಂದ ಆ ವ್ಯಕ್ತಿಯನ್ನ ಆ ಮುದ್ರೆಯಲ್ಲೇ ನಾವು ನೋಡ್ತೀವಿ, ಆ ಮುದ್ರೆಯಿಂದಾನೇ ನಾವು ಅವ್ರ ಜೊತೆ ಮಾತಾಡ್ತಾ ಇರ್ತೀವಿ. ಸೊ ಇದನ್ನೇ ಭಗವಾನ್ ಹೇಳ್ತಾ ಇದ್ದಾರೆ, ಇದು ಇನ್ನೊಂದು ಕಾರಣ ದುಃಖಕ್ಕೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದನ್ನ ನಾವು ಗಮನಿಸ್ಕೋಬೇಕು. ಸೊ ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, do you know.
What does everything arise from?
Everything is a manifestation of the unknowable energy and ultimately returns to it.
ಇಲ್ಲಿ ಒಬ್ಬ ಜಿಜ್ಞಾಸಿ ಕೇಳ್ತಾ ಇದ್ದಾರೆ, ಎಲ್ಲವೂ ಯಾವುದರಿಂದ ಉದ್ಭವಿಸಿದೆ ಅಂತ ಹೇಳ್ತಾ ಇದ್ದಾರೆ. ಭಗವಾನ್ ಹೇಳ್ತಾ ಇದ್ದಾರೆ, ಎಲ್ಲವೂ ಅಜ್ಞಾತ ಶಕ್ತಿಯ ಅಭಿವ್ಯಕ್ತಿಯಾಗಿದೆ ಮತ್ತು ಅಂತಿಮವಾಗಿ ಅದಕ್ಕೆ ಮರಳುತ್ತದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಏನು, ಎಲ್ಲವೂ ಕೂಡ ಒಂದು ಅನ್ನೋವಬಲ್ ಎನಿ ಎನರ್ಜಿ, ಅದರ ಒಂದು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಿದ್ದಾರೆ. ಆಮೇಲೆ ಮತ್ತೆ ಅಲ್ಲಿಗೆ ಅದು ವಾಪಸ್ ಹೋಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದು ಈ ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, ಸೀಕ್ರೆಟ್ಸ್ ಆಫ್ ಸಕ್ಸಸ್.
Secrets of Success. Sri Bhagavan says, the world reflects pure perception.
ಇಲ್ಲಿ ಶ್ರೀ ಭಗವಾನ್ ಹೇಳ್ತಾ ಇದ್ದಾರೆ, the world reflects your perception ಅಂತ ಹೇಳ್ತಿದ್ದಾರೆ. ನಮ್ಮ ಅಭಿಪ್ರಾಯದ ಮೂಲಕ ನಾವು ಈ ಪ್ರಪಂಚವನ್ನ ನೋಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಂದ್ಸಾರಿ ಏನಾಗತ್ತೆ ಅಂದ್ರೆ, ಒಂದು ಆಶ್ರಮದಲ್ಲಿ ಕೌರವರಿಗೆ ಪಾಂಡವರಿಗೆ ಇಬ್ಬರಿಗೂ ಕೂಡ ಜ್ಞಾನವನ್ನು ಕೊಡ್ತಾ ಇರ್ತಾರೆ. ಗುರು ಗುರು ದ್ರೋಣಾಚಾರ್ಯರು ಒಂದು ದಿನ ಹೇಳ್ತಾರೆ ದುರ್ಯೋಧನನಿಗೆ, ನೀನು ಪ್ರಪಂಚದಲ್ಲಿ ಹೋಗಿ ಹುಡ್ಕೊಂಡ್ ಬರ್ಬೇಕು, ಒಂದು ಒಳ್ಳೆ ವ್ಯಕ್ತಿಯನ್ನ ಹುಡ್ಕೊಂಡ್ ಬರ್ಬೇಕು, ಅಂತವ್ರನ್ನ ನೀನು ಆಶ್ರಮಕ್ಕೆ ಕರ್ಕೊಂಡ್ ಬಾ ಅಂತ ಹೇಳಿ ಹೇಳ್ತಾರೆ. ಸೊ ದುರ್ಯೋಧನ ಆಚೆ ಹೋಗಿ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿಯಲ್ಲಿ ದ್ರೋಣಾಚಾರ್ಯರು ಹೇಳ್ತಾರೆ ಯುಧಿಷ್ಠಿರನಿಗೆ, ನೀನು ಹೋಗಿ ಪ್ರಪಂಚದಲ್ಲಿ ಒಂದು ಕೆಟ್ಟ ಮನುಷ್ಯನನ್ನ ಕರ್ಕೊಂಡ್ ಬರ್ಬೇಕು ಆಶ್ರಮಕ್ಕೆ ಅಂತ ಹೇಳಿ ಹೇಳ್ತಾರೆ. ಸೊ ದುರ್ಯೋಧನ ಹೋಗ್ಬಿಟ್ಟು ಎಲ್ಲ ಕಡೆ ಒಳ್ಳೆ ಮನುಷ್ಯನ್ಗಾಗಿ ಹುಡ್ಕಕ್ ಸ್ಟಾರ್ಟ್ ಮಾಡ್ತಾರೆ. ಹುಡುಕಿ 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 ಎಲ್ಲ ರಾಜ್ಯವನ್ನೆಲ್ಲ ಹುಡುಕ್ತಾನೆ, ಎಲ್ಲೂ ಸಿಗೋದೇ ಇಲ್ಲ, ಒಂದು ಒಳ್ಳೆ ಮನುಷ್ಯನು ಕೂಡ ಸಿಗಲ್ಲ. ಸೊ ಅವನು ಬಂದ್ಬಿಟ್ಟು ವಾಪಸ್ಸು ದ್ರೋಣಾಚಾರ್ಯರಿಗೆ ಹೇಳ್ತಾರೆ, ಸಾರಿ, ನನ್ನ ಕೈಲಿ ಹುಡ್ಕಕ್ ಆಗ್ಲಿಲ್ಲ, ನನ್ನ ಕ್ಷಮಿಸಿ, ಒಂದು ಒಳ್ಳೆ ಮನುಷ್ಯ ಕೂಡ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಯುಧಿಷ್ಠಿರರು ಕೂಡ ಹಾಗೆ ಪ್ರಪಂಚದಲ್ಲಿ ಎಲ್ಲಾ ಕಡೆ ಹುಡ್ಕೊಂಡ್ ಬರ್ತಾರೆ, ಎಲ್ಲಾ ಕಡೆ ನೋಡ್ಕೊಂಡ್ ಬರ್ತಾರೆ, ಯಾವ ಒಂದು ಕೆಟ್ಟ ಮನುಷ್ಯ ಕೂಡ ಕಾಣೋದಿಲ್ಲ. ಆಮೇಲೆ ಯುಧಿಷ್ಠಿರರು ಕೂಡ ಬಂದು ಹೇಳ್ತಾರೆ, ಸ್ವಾಮಿ, ನನಗೆ ಒಬ್ಬ ಕೆಟ್ಟ ಮನುಷ್ಯ ಕೂಡ ಕಾಣಿಸ್ಲಿಲ್ಲ ಈ ಒಂದು ರಾಜ್ಯದಲ್ಲಿ ಅಂತ ಹೇಳಿ ಹೇಳ್ತಾರೆ. ಸೊ ಎಲ್ಲಾ ಆಶ್ರಮದಲ್ಲಿರುವಂತ ಎಲ್ಲಾ ಮಕ್ಕಳು ಕೂಡ ತುಂಬಾ ಆಶ್ಚರ್ಯ ಪಡ್ತಾರೆ, ಏನಪ್ಪಾ ಇವರಿಬ್ರು ಕೂಡ ಹೀಗೆ ಬಂದ್ರು, ಈಗ ಗುರು ಏನ್ ಹೇಳ್ತಾರೋ ಅಂತ ಕಾಯ್ತಾ ಇದ್ದಾರೆ. ದ್ರೋಣಾಚಾರ್ಯರು ಹೇಳ್ತಾರೆ, ನೋಡಿ, ಯಾಕೆ ದುರ್ಯೋಧನನಿಗೆ ಒಳ್ಳೆ ವ್ಯಕ್ತಿ ಕೂಡ ಕಣ್ಣಿಗೆ ಕಾಣಿಸ್ಲಿಲ್ಲ, ಯಾಕೆ ಯುಧಿಷ್ಠಿರರಿಗೆ ಒಬ್ಬ ಒಂದು ಕೆಟ್ಟ ಮನುಷ್ಯ ಕೂಡ ಕಾಣಿಸ್ಲಿಲ್ಲ, ಈ ಪ್ರಶ್ನೆ ಹಾಕ್ತಾರೆ. ದ್ರೋಣಾಚಾರ್ಯರು ಅದಕ್ಕೆ ಅವರ ಒಂದು ಸ್ಟೂಡೆಂಟ್ಸ್ಗೆ ಹೇಳ್ತಾರೆ, ವಿದ್ಯಾರ್ಥಿಗಳಿಗೆ ಹೇಳ್ತಾರೆ, ನೋಡಿ, ನಾವು ಹೇಗೆ ನಮ್ಮ ಅಂತರಂಗ ಇರುತ್ತೋ ಅದರ ಪ್ರಕಾರನೇ ನಾವು ಪ್ರ ಪ್ರಪಂಚವನ್ನ ನೋಡ್ತೀವಿ ಅಂತ ಹೇಳ್ತಾರೆ. ದುರ್ಯೋಧನನಿಗೆ ಒಳಗಡೆ ಜಂಬ ಇತ್ತು, ಈರ್ಷೆ ಇತ್ತು, ಅತಿಯಾಸೆ ಇತ್ತು. ಅದಕ್ಕೆ ಅವನಿಗೆ ಯಾರಲ್ಲಿ ಕೂಡ ಆ ಒಳ್ಳೆತನ ಅನ್ನೋದು ಕಾಣಿಸ್ಲಿಲ್ಲ. ಅದೇ ಅವನು ಪ್ರಪಂಚದಲ್ಲಿ ಎಲ್ಲರನ್ನ ನೋಡ್ದ. ಆದ್ರೆ ಯುಧಿಷ್ಠಿರನ ಒಳಗಡೆ ಅನುಕಂಪ ಇತ್ತು, ದಯೆ ಇತ್ತು, ಪ್ರಶಾಂತತೆ ಇತ್ತು, ಒಳ್ಳೆತನ ಇತ್ತು. ಅದಕ್ಕೆ ಅವನು ಎಲ್ಲರೊಳಗಡೆ ಅದನ್ನೇ ಅವನು ನೋಡ್ದ. ಅದಕ್ಕೆ ಅವನಿಗೆ ಯಾವ ಒಂದು ಕೆಟ್ಟ ಮನುಷ್ಯ ಕಾಣಿಸ್ಲಿಲ್ಲ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ನಾವು ನೋಡುವಂತ ದೃಷ್ಟಿಕೋನದಲ್ಲಿ ಇದೆ, ಅದು ಹೇಗೆ ಪ್ರಪಂಚ ಇದೆ ಅಂತ. ನಾವು ಒಳ್ಳೆ ರೀತಿಯಿಂದ ದೃಷ್ಟಿಕೋನದಲ್ಲಿ ನೋಡಿದ್ರೆ ಎಲ್ಲವೂ ಒಳ್ಳೆದೇ ನಡೆಯುತ್ತೆ. ಸಪೋಸ್ ನಮ್ದು ಎಲ್ಲ ಪಾಸಿಟಿವ್ ಔಟ್ಲುಕ್ ಇತ್ತು ಅಂತಂದ್ರೆ ಯಾವ್ದಾದ್ರೂ ಮೂಲೆಯಲ್ಲಿ ಒಂದು ಗುಹೆಯಲ್ಲಿ ಕೂಡ ನಾವು ಅಲ್ಲಿ ಬೆಳಕನ್ನು ನೋಡಕ್ಕೆ ನಮ್ ಕೈಯಲ್ಲಿ ಸಾಧ್ಯ ಆಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದು ಈ ಜ್ಞಾನದ ಅರ್ಥ. ಅದಕ್ಕೆ ನಮ್ಮ ಅಭಿಪ್ರಾಯ ಹೇಗಿದೆಯೋ ಆಚೆ ಕಡೆ ಪ್ರಪಂಚ ಅದರ ಒಂದು ಪ್ರತಿಬಿಂಬ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ಈಗ ನಾವು ಒಂದು ಪವಾಡವನ್ನ ನೋಡೋಣ.
ಶ್ರೀ ಕಲ್ಕಿಯ ಇಂದಿನ ಪವಾಡ ಇದು ತಡಪಲ್ಲಿ ಗುಡೆಂನ ಬಾಬ್ಜಿ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ಹತ್ತು ವರ್ಷಗಳ ಹಿಂದೆ ನಾವು ನನ್ನ ಹರೆಯದ ಮಗಳ ಕಾರ್ಯಕ್ರಮವನ್ನು ಕಲ್ಯಾಣ ಮಂಟಪದಲ್ಲಿ ಆಚರಿಸುತ್ತಿದ್ದಾಗ ಅವಳು ಲಕ್ಷ್ಮೀದೇವಿಯ ಚಿತ್ರವಿದ್ದ ತನ್ನ ಉಂಗುರವನ್ನು ಕಳೆದುಕೊಂಡಳು. ನನ್ನ ಮಗಳು ತನ್ನ ಉಂಗುರವು ಕಾಣಿಸುತ್ತಿಲ್ಲವೆಂದು ಹೇಳಿದ ನಂತರ ನಾವು ಅದನ್ನು ತುಂಬಾ ತಡವಾಗಿ ನೋಡಿಕೊಂಡೆವು. ನಾವು ಸಭಾಂಗಣದಲ್ಲಿ ಎಲ್ಲ ಕಡೆಯೂ ಹುಡುಕಿದೆವು, ಆದರೆ ಅದು ನಮಗೆ ಸಿಗಲಿಲ್ಲ. ಲಕ್ಷ್ಮೀದೇವಿಯ ಉಂಗುರವನ್ನು ಕಳೆದುಕೊಂಡಿದ್ದಕ್ಕಾಗಿ ನಾವು ತುಂಬಾ ಚಿಂತೆಗೀಡಾಗಿದ್ದೆವು. ನಾವು ಉಂಗುರವನ್ನು ಆದಷ್ಟು ಬೇಗ ಪಡೆದುಕೊಳ್ಳಲು ನಮಗೆ ಆಶೀರ್ವದಿಸಬೇಕೆಂದು ಶ್ರೀ ಕಲ್ಕಿಗೆ ನಾವು ಪ್ರಾರ್ಥಿಸಿದೆವು. ನಂತರ ನಾವು ಮನೆಗೆ ಹಿಂದಿರುಗಿದೆವು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ನಮ್ಮ ಒಬ್ಬ ಬಂಧುವು ತಮ್ಮ ಹಳ್ಳಿಗೆ ಹಿಂತಿರುಗುತ್ತಿದ್ದವರು ಅನಿರೀಕ್ಷಿತವಾಗಿ ನಮ್ಮ ಮನೆಗೆ ಬಂದರು. ಆಕೆಯು ತನ್ನ ಚಪ್ಪಲಿಯನ್ನು ತೆಗೆಯುತ್ತಿದ್ದಾಗ ಆ ಉಂಗುರವು ಆಕೆಯ ಒಂದು ಚಪ್ಪಲಿಯಲ್ಲಿ ನೇತಾಡುತ್ತಿದ್ದುದನ್ನು ನಾವು ನೋಡಿದೆವು. ಈ ಐಶ್ವರ್ಯ ಪವಾಡಕ್ಕಾಗಿ ನಾವು ಶ್ರೀ ಕಲ್ಕಿಗೆ ಕೃತಜ್ಞರಾಗಿದ್ದೇವೆ. ಅಸಾಧ್ಯವಾದುದನ್ನು ಸಾಧ್ಯವನ್ನಾಗಿಸಿದ ಮತ್ತು ನಮ್ಮೊಂದಿಗೆ ಸದಾ ಇದ್ದು ನಮ್ಮನ್ನು ರಕ್ಷಿಸುತ್ತಿರುವುದಕ್ಕಾಗಿ ಶ್ರೀ ಕಲ್ಕಿಗೆ ನಮ್ಮ ಕೃತಜ್ಞತೆಗಳು.
ಇಷ್ಟು ಅದ್ಭುತವಾದ ಪವಾಡವನ್ನ ಈಗ ನಾವು ನೋಡಿದ್ವಿ. ಈಗ ನಾವು ಪ್ರಾರ್ಥನೆ ಮಾಡೋಣ. ಈ ಎಲ್ಲಾ ಬೋಧನೆಗಳು ನಮ್ಮ ಜೀವನದಲ್ಲಿ ವಾಸ್ತವವಾಗಬೇಕು, ಅದು ರಿಯಲೈಸೇಷನ್ ರೂಪದಲ್ಲಿ ನಮಗೆ ಆಗ್ಬೇಕಂತ ಹೇಳಿ ನಾವು ಪ್ರಾರ್ಥನೆ ಮಾಡಿ ಈ ಭಜನೆಯಲ್ಲಿ ಭಾಗವಹಿಸೋಣ.
ശ്രീകോവിലിൻ തിരുനട തുറന്നു കോടി ശുഭാവരം ചൊരിഞ്ഞു. ശ്രീകോവിലിൻ തിരുനട തുറന്നു കോടി ശുഭാവരം ചൊരിഞ്ഞു. ഇറങ്ങി വരും നിന്നെ കാത്തിരുന്നു ഞാൻ അനുപമ ശുഭഗുണലോല. ഇറങ്ങി വരും നിന്നെ കാത്തിരുന്നു ഞാൻ അനുപമ ശുഭഗുണലോല. നീ വാ വാ ഭഗവാൻ, വാ വാ അമ്മ. ദീനശരണ്യ ദീനശരಣ್ಯ ದೀನಶರಣ್ಯ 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 ದೀನಶರಣ್ಯ.
ಇಲ್ಲಿಗೆ ನಾವು ಈ ಸತ್ಸಂಗವನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ನಮಸ್ತೆ.